ಬೆಳ್ಳಿ ದರ ಜನವರಿ ಎರಡು ಸಾವಿರದ ಇಪ್ಪತ್ತೈದು ಅವಾಗ ಲೆಕ್ಕ ಹಾಕೊಂಡ್ರೆ ನಾವು ಆ ಸಂದರ್ಭದಲ್ಲಿ ತೊಂಬತ್ಮೂರು ಸಾವಿರದ ಐನೂರು ರೂಪಾಯಿ ಕೊಟ್ಟರೆ ನಿಮಗೆ ಒಂದು ಕೆ ಜಿ ಬೆಳ್ಳಿ ಕೊಡ್ತಾಯಿದ್ರು. ಹೋದ ವರ್ಷದ ಜನವರಿ ಬಗ್ಗೆ ನಾನು ಮಾತು ಮಾತನಾಡ್ತಾ ಇದ್ದೀನಿ. ತೀರಾ ಜನವರಿಯಲ್ಲಿ ಇದೇ ಬೆಳ್ಳಿ ಎಷ್ಟಾಗಿತ್ತು ಅಂತ ಹೇಳಿದ್ರೆ, ಇದೇ ಬೆಳ್ಳಿ ಒಂದು ಕೆ ಜಿಗೆ ನಾಲ್ಕು ಲಕ್ಷದ ಹನ್ನೆರಡು ಸಾವಿರ ರೂಪಾಯಿ ಅಥವಾ ಹತ್ತು ಸಾವಿರ ರೂಪಾಯಿವರೆಗೂ ಹೋಗಿತ್ತು. ಅಂದರೆ ಒಂದೇ ಒಂದು ವರ್ಷದ ಅಂತರದಲ್ಲಿ ನಮಗೆ ಬೆಳ್ಳಿಯ ಬೆಲೆ ಮೂರು ಲಕ್ಷ ರೂಪಾಯಿಗಿಂತ ಮೀರಿ ಹೋಗಿತ್ತು ಅಂತ ಹೇಳಿದ್ರೆ ಏನಾಗಿತ್ತು ಬೆಳ್ಳಿಗೆ ಅಂತ ಒಂದು ಪ್ರಶ್ನೆ ಬರ್ತಾ ಇದೆ ಇಲ್ಲಿ. ಅಟ್ the same time ಚಿನ್ನ ನಾವು ಚೆಕ್ ಮಾಡ್ಕೊಂಡ್ಬಿಟ್ರೆ ಎರಡು ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ಚಿನ್ನದ ಬೆಲೆ ಚಿನ್ನದ ಬೆಲೆ ಎಂಟು ಸಾವಿರದ ನೂರ ಹನ್ನೊಂದು ರೂಪಾಯಿ ಇತ್ತು. ಒಂದು ಗ್ರಾಮ್ ನಿಮಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಬೇಕು ಅಂತ ಹೇಳಿದ್ರೆ ಎಂಟು ಸಾವಿರದ ನೂರ ಹನ್ನೊಂದು ರೂಪಾಯಿ ಕೊಟ್ಟರೆ ಒಂದು ಗ್ರಾಮ್ ಚಿನ್ನ ನಿಮಗೆ ಸಿಗ್ತಾ ಇತ್ತು ಆರಾಮಾಗಿ. ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿಲಿ ಇದೀವಲ್ವಾ, ಇವತ್ತಿಗೆ ಹದಿನೈದು ಸಾವಿರದ ಮುನ್ನೂರ ತೊಂಬತ್ಮೂರು ರೂಪಾಯಿ ಆಗಿದೆ. ಈ ಚಿನ್ನ ಬೆಳ್ಳಿ ವಿಚಾರ ಇದೆಯಲ್ಲ, ಏನೋ ಯಾರೋ ಒಂದು ಒಡವೆ ಮಾಡಿಸ್ಕೊಳ್ತಾರೆ, ಆಮಾಲೆ ಜೋಮಾಲೆ ಸರ ಹಾಕೋ ಹಾಕೋ ಹಾಕೋತಾರೆ, ಬೆಂಡೋಲೆ ಮಾಡಿಸ್ಕೊಂಡ್ಬಿಡ್ತಾರೆ, ಡಾಬ್ ಮಾಡಿಸ್ಕೊಂಡ್ಬಿಡ್ತಾರೆ, ಉಂಗುರ ಮಾಡಿಸ್ಕೋತಾರೆ, ಚೈನ್ ಮಾಡಿಸ್ಕೋತಾರೆ. ಅಲ್ಲ, ಇದ್ಯಾವುದು ವಿಷಯ ಅಲ್ಲ. ಚಿನ್ನ ಬೆಳ್ಳಿ ಈ ಥರದ ಪ್ರಮುಖ ಲೋಹಗಳಿದೆಯಲ್ಲ, ಇವು ವಿಶ್ವದ ಆರ್ಥಿಕತೆಯನ್ನೇ ಅಲುಗಾಡಿಸಬಲ್ಲಂಥ ಸಾಮರ್ಥ್ಯ ಇರ್ತಕ್ಕಂತಹ ಲೋಹದ ತುಣುಕುಗಳು. ಇದನ್ನು ಯಾರೂ ಮರಿಬಾರದು. ದೊಡ್ಡ ದೊಡ್ಡ ಜಿಯೋ ಪಾಲಿಟಿಕಲ್ ವಾರ್ ನಾವು ನೋಡ್ತಾ ಇದ್ದೀವಲ್ವಾ, ಅವೆಲ್ಲವುಗಳು ಕೂಡ ಚಿನ್ನದ ಮೇಲೂ ಕಣ್ಣಿಟ್ಟಿವೆ, ರೇರ್ ಅರ್ತ್ ಮೆಟೀರಿಯಲ್ಸ್ ಮೇಲೂ ಕೂಡ ಕಣ್ಣಿಟ್ಟಿವೆ. ಅಪರೂಪದ ಭೂಮಿಯೊಳಗಿನ ಖನಿಜದ ನಿಧಿ ಇದೆಯಲ್ಲ, ಇದ್ರ ಬಗ್ಗೆ ಕೂಡ ಕಣ್ಣಿಟ್ಕೊಂಡೇ ವಿಶ್ವದ ರಾಜಕೀಯ ವಿದ್ಯಮಾನಗಳು ಜರುಗುವಂತಹದ್ದು. ಇದ್ರ ಮುಂದೆ ಚಿನ್ನ ಹಾಗಾದರೆ ಹತ್ತು ಸಾವಿರ ರೂಪಾಯಿ ಸಿಕ್ಕಿಬಿಡುತ್ತಾ, ಅಥವಾ ಇಯರ್ ಎಂಡ್ಗೆ ಮತ್ತೆ ಚಿನ್ನದ ಬೆಲೆ ಬೌನ್ಸ್ ಆಗತ್ತಾ ಅಂತ ಕೆಲವರು ಹತ್ತು ಸಾವಿರಕ್ಕೂ ಆಗಬಹುದು ಅಂತಾರೆ, ಹನ್ನೊಂದು ಸಾವಿರ ಆಗಬಹುದು ಅಂತಾರೆ. ಸಾಮಾನ್ಯ ಚಿನ್ನ ಇಳಿಯಲ್ಲ ರೀ, ಅದೆಲ್ಲರಿ ಇಳಿಯುತ್ತೆ. ಟೀ ಬೆಲೆನ ಯಾರಾದರೂ ಒಂದು ಟೀ ಟೀ ಬೆಲೆನ ಹತ್ತು ರೂಪಾಯಿ ಇದ್ದಂಥ ಟೀನ ಹದಿನೈದು ರೂಪಾಯಿ ಮಾಡಿಬಿಟ್ರೆ ಟೀ ಬೆಲೆನೇ ಇಳಿಯಲ್ಲ, ಇನ್ನು ಚಿನ್ನ ಇಳಿಯುತ್ತೇನ್ರಿ? ಎಲ್ಲಾದರೂ ಕೇಳಿದ್ದೀರಾ ನೀವು? ಹನ್ನೆ ಹದಿನೈದು ರೂಪಾಯಿ ಆಗಿತ್ತಪ್ಪ ಟೀ, ಆಮೇಲೆ ಹಾಲು ಬೆಲೆ ಕಡಿಮೆ ಮಾಡಿಬಿಟ್ರು, ಟೀ ಬೆಲೆ ಕೂಡ ಕಡಿಮೆ ಅಂದರೆ ಟೀ ಪುಡಿ ಬೆಲೆ ಕೂಡ ಕಡಿಮೆ ಆಗಿಬಿಡ್ತು, ಸಕ್ಕರೆ ಬೆಲೆನೂ ಕಡಿಮೆ ಆಗಿಬಿಡ್ತು, ಅಂಗಡಿಯವನು ಹದಿನೈದು ರೂಪಾಯಿ ಇದ್ದಂಥ ಟೀನ ಐದು ರೂಪಾಯಿ ಕೊಟ್ಟುಬಿಟ್ಟ. ಕೇಳಿದ್ದೀರಾ ಯಾವತ್ತಾದರೂ? ಕೇಳಿದ್ದೀವಾ? ನೋ. ಹಾಗೇನೆ ಚಿನ್ನ ಆ ಥರ ಸಾಮಾನ್ಯ ಇಳಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಚಿನ್ನದ ಕಥೆ ಈಗ ಯಾರಾದರೂ ಕೊಂಡ್ಕೊಳ್ಬೇಕು ಅಂತ ಇರ್ತಕ್ಕಂಥವ್ರು ಕೊಂಡ್ಕೊಳ್ಬಹುದಾ, ಅಥವಾ ಮಾರಬೇಕು ಅಂತ ಇರ್ತಕ್ಕಂಥವ್ರು ಮಾರ್ಕೆಟ್ನ ಬೆಳವಣಿಗೆಗಳ ಆಧಾರದ ಮೇರೆಗೆ ಭಯಪಟ್ಟು ಇನ್ನೂ ಬಿದ್ದು ಹೋಗುತ್ತೇನೋ ಅಂತ ಹೇಳಿ ಮಾರ್ಬಿಡ್ಬೇಕಾ? ಅಮೆರಿಕದಲ್ಲಿ ಏನಾಗ್ತಾ ಇದೆ, ಇರಾನ್ನಲ್ಲಿ ಏನಾಗ್ತಾ ಇದೆ, ಜಾಗತಿಕ ವಿದ್ಯಮಾನಗಳೇನಾಗ್ತಾ ಇದೆ? ಇತ್ತೀಚೆಗೆ ಟ್ರಂಪ್ ನನಗೆ ಮೋದಿ ಮತ್ತೆ ಒಳ್ಳೆ ಫ್ರೆಂಡ್ ಅನ್ನೋದು, ಟ್ರಂಪು ಯಾವಾಗಾದರೂ ಮೂಡ್ ಬಂದ ಹಾಗೆ ಒಮ್ಮೆ ಹೇಳೋದು, ನಾನು ರಷ್ಯಾ ಜೊತೆ ಏನಾದರೂ ವ್ಯಾಪಾರ ಮಾಡಿಬಿಟ್ರೆ ನಾನು ಸುಮ್ಮನೆ ಇರಲ್ಲ, ಇಪ್ಪತ್ತೈದು ಪರ್ಸೆಂಟ್ ತೆರಿಗೆ ಹಾಕ್ಬಿಡ್ತೀನಿ ಅಂತ ಹೇಳೋದು. ಇದ್ದಕ್ಕಿದ್ದಂತೆ ಮೋದಿ ನನಗೆ ಒಳ್ಳೆ ಸ್ನೇಹಿತ ಅಂತ ಹೇಳೋದು, ಆ ಇಪ್ಪತ್ತೈದು ಪರ್ಸೆಂಟ್ ತೆಗೆದಿದ್ದೀನಿ ಅಂತೇಳಿ ನಿನ್ನೆ ಅಷ್ಟೇ ಮಾತಾಡಿರೋದು. ಹೀಗಾದರೆ ಚಿನ್ನದ ಕಥೆ ಏನು, ಬೆಳ್ಳಿಯ ಕಥೆ ಏನು? ಈ ವರ್ಷಾಂತ್ಯಕ್ಕೆ ಬೆಳ್ಳಿ ಏನಾಗುತ್ತೆ, ಚಿನ್ನ ಏನಾಗುತ್ತೆ, ಮಾರಬೇಕಾ ಕೊಂಡ್ಕೊಳ್ಬೇಕಾ ಮತ್ತು ಇದರ ವಿದ್ಯಮಾನಗಳಿಗೆ ಸಂಬಂಧಪಟ್ಟಂತೆ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ನಾಗರಾಜ್ ಅವರಿದ್ದಾರೆ, ಜ್ಯುವೆಲರಿ ಅಸೋಸಿಯೇಷನ್ನ ಮಾಜಿ ನಿರ್ದೇಶಕರು. ಸ್ವಾಗತ ನಾಗರಾಜ್ ಅವರೇ ಒಂದು ಡಿಬೇಟ್ಗೆ. ಇನ್ನೊಂದು ಕಡೆ ನಾಗರಾಜ್ ಆಚಾರ್ಯ ಅವರಿದ್ದಾರೆ, ಆರ್ಥಿಕ ವಿಶ್ಲೇಷಕರು. ಸ್ವಾಗತ ನಾಗರಾಜ್ ಆಚಾರ್ಯ ಅವರೇ ತಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ.
ಇನ್ನೊಂದು ಕಡೆ ಪ್ರೇಮಶೇಖರ್ ಅವರಿದ್ದಾರೆ, ಅಂತಾರಾಷ್ಟ್ರೀಯ ರಾಜಕೀಯ ವಿದ್ಯಮಾನಗಳ ವಿಶ್ಲೇಷಕರು. ಸ್ವಾಗತ ಪ್ರೇಮಶೇಖರ ಸರ್ ತಮಗೆ ಒಂದು ಡಿಬೇಟ್ಗೆ.
ನಮಸ್ತೆ ಸರ್.
ಫೈನ್. ನಾನು ನಾನು ಮೊದಲಿಗೆ ನಾನು ಪ್ರೇಮಶೇಖರ ಸರ್ನ ಮಾತಾಡಿಸ್ಬಿಟ್ಟು ಬರ್ತೀನಿ. ನಾನು ಪ್ರೇಮಶೇಖರ ಸರ್, ಈಗ ಈ ಟ್ರಂಪ್ ಮೂಡ್ ಸ್ವಿಂಗ್ಸ್ ಹೇಗಿರುತ್ತೆ ಅಂತ ಹೇಳಿದ್ರೆ ಒಂಥರ ಟ್ಯಾರಿಫ್ ಸ್ವಿಂಗ್ಸ್ನ ಮೂಡ್ ಸ್ವಿಂಗ್ಗೆ, ಟ್ರಂಪ್ನ ಮೂಡ್ ಸ್ವಿಂಗ್ಗೆ ನಾವು ಒಂಥರ ಹೊಂದಿಕೆ ಮಾಡ್ಕೊಳ್ಬಹುದೇನೋ. ಇದ್ದಕ್ಕಿದ್ದಂತೆ ಡಿಸಿಷನ್ ಮಾಡೋದು, ಇದ್ದಕ್ಕಿದ್ದಂತೆ ಡಿಸಿಷನ್ ಉಲ್ಟಾ ಮಾಡೋದು. ಈ ನಿರ್ಧಾರವನ್ನು ಬಹುಶಃ ನಾವು ಇ ಯು ಜೊತೆಗಿನ ಒಪ್ಪಂದ ಆದಮೇಲೆ ಟ್ರಂಪ್ಗೆ ಇ ಯು ಚಾಟಿ ಏಟು ಜೋರಾಗಿ ಬಿದ್ದಂತೆ ಕಾಣಿಸ್ತಾ ಇದೆಯಾ ಅಂತ.
ಹ್ಮ್ ಹಾಗೇನು ಇಲ್ಲ.
ಹ್ಮ್
ಇನ್ಫ್ಯಾಕ್ಟ್ ಇದು ಟ್ರಂಪ್ ಈ ರೀತಿಯಂತ ಮೂಡ್ ಸ್ವಿಂಗ್ ರೀತಿ ಕಂಡ್ರುವೆ ಆತ ಒಂದು ಪ್ಲಾನ್ ಇಟ್ಟುಕೊಂಡೇ ಎಲ್ಲವನ್ನು ಮಾಡ್ತಾ ಇರೋದು.
ಹ್ಮ್ ಓಕೆ
ಇನ್ಫ್ಯಾಕ್ಟ್ ಅದು ಅಂದ್ರೆ ನಮ್ಗದು ಗೊತ್ತಾಗೋದಿಲ್ಲ ಅಷ್ಟೇ, ಅದರ ವಿರುದ್ಧವಾಗಿ ಮಾತಾಡ್ತಾನೆ ಆಕ್ಚುಲಿ ಮತ್ತೊಂದು ಕೆಲಸವನ್ನ ಆಪೋಸಿಟ್ ಅದನ್ನ ಆತ ಮಾಡೋದು ಟ್ರಂಪ್ದು ಇದುವರೆಗಿನ ಅಭ್ಯಾಸವೇ ಆಗಿದೆ.
ಹ್ಮ್
ಅದನ್ನೇ ನಾವು ಕಳೆದ ಒಂದು ವರ್ಷದಿಂದನೂ ನಾವು ನೋಡ್ತಾನೆ ಇದ್ದೀವಿ. ಮತ್ತೆ ಆಕ್ಚುಲಿ ಈ ವಿಷಯದಲ್ಲಿ ಟ್ರಂಪ್ ಹೆದರೋದಕ್ಕಂತ ದೊಡ್ಡ ಕಾರಣ ಇಲ್ಲ.
ಓಕೆ
ಅಂತ ಹೇಳಿದ್ರೆ ನೋಡಿ, ಅಮೆರಿಕ ಮತ್ತೆ ಇ ಯು ಮಧ್ಯದ ಟ್ರೇಡ್ ಇದೆಯಲ್ಲ, ಅದು ಎರಡು ಟ್ರಿಲಿಯನ್ ಡಾಲರ್ಗಳ ಮೌಲ್ಯದ್ದು.
ಹ್ಮ್ ಹ್ಮ್
ಇಂಡಿಯಾ ಇಯುದು ಜಸ್ಟ್ ಒನ್ ತರ್ಟಿ ಬಿಲಿಯನ್ ಅಷ್ಟೇ.
ಹ್ಮ್
ಹೀಗಾಗಿ ಏನಾಗಿದೆ, ಈ ಒಂದು ಆಕ್ಚುಲಿ ಈ one thirty billion dollar India E U trade ಬೆಳೀತದೆ ಅಂತ ಹೇಳ್ತಾರೆ. ಅದನ್ನ ನೋಡುವ ನಾವು. ಅದರ ಆಧಾರದ ಮೇಲೆ ಆಕ್ಚುಲಿ ಟ್ರಂಪ್ ಎರಡು ಟ್ರಿಲಿಯನ್ ಮೊತ್ತದ ವ್ಯಾಪಾರ ವಹಿವಾಟು ಇರುವಂತ, ಅಂದ್ರೆ ಯು ಯು ಜೊತೆನಲ್ಲಿ ಹೊಂದಿರುವಂತ ಅಮೆರಿಕ ಚಿಂತೆ ಮಾಡುವಂತ ಅಗತ್ಯ ಇಲ್ಲ.
ಹ್ಮ್
ಮತ್ತೆ ಇಲ್ಲಿ ಈ ಪ್ರೆಸೆಂಟ್ ಇದು ನಮ್ಮ ಅಂತ ಹೇಳಿದ್ರೆ, ಈಗ ನಮ್ಮ ಒಪ್ಪಂದ ಆಯ್ತು, ಓಕೆ, ಅದು ನಿಜಾನೇ. ಇನ್ಫ್ಯಾಕ್ಟ್ ಆಕ್ಚುಲಿ ತೋಳ ಬಂತು ತೋಳ ಬಂತು ತೋಳ ಬಂತು ಅಂತ ಹೇಳ್ಕೊಂಡು ಕೊನೆಗೆ ತೋಳ ಬರ್ತಾನೆ ಇರ್ಲಿಲ್ಲ. ಅದಕ್ಕೆ ತೋಳ ನಿಜವಾಗ್ಲೂ ಬಂದಾಗ ಅದ್ರ ಬಗ್ಗೆ ಯಾರಿಗೂ ಆಸಕ್ತಿ ಇಲ್ಲ, ಆ ರೀತಿ ಇದೆ. ಹೀಗಾಗಿ ಏನಾಗಿದೆ,
ತೋಳನೇ ಇರ್ಲಿಲ್ವಾ ಅಂತ ಸರ್, ತೋಳನೇ ಇರ್ಲಿಲ್ವಾ ಅಂತ.
ಎಕ್ಸಾಕ್ಟ್ಲಿ. ಮತ್ತೆ ಇದು ಸಹ ಈ ಒಪ್ಪಂದ ಇನ್ಫ್ಯಾಕ್ಟ್ ಆಕ್ಚುಲಿ ಬಹಳ ಹಿಂದೆ ಎಲ್ಲಾ ದೇಶಗಳಿಗೂ ಮೊದಲು ಜೂನ್ ನಲ್ಲಿ ಇಂಡಿಯಾ ಜೊತೆ ಆಗ್ಬೇಕಾಗಿತ್ತು.
ಓಕೆ
ಅಮೆರಿಕದ ಒಬ್ರು ಟ್ರೇಡ್ ರೆಪ್ರೆಸೆಂಟೇಟಿವ್ ಅಮೆರಿಕನ್ ಸೆನೆಟ್ ಅಲ್ಲಿ ಹೇಳಿದ ಪ್ರಕಾರ ಇಂಡಿಯಾ ಕೊಟ್ಟಂತ ಒಂದು ಆಫರ್ಗಳಿವೆಯಲ್ಲ, ಅದು ಅದು ಬೆಸ್ಟ್ ಆಫರ್ ಆಗಿತ್ತಂತೆ.
ಹ್ಮ್ ಹ್ಮ್ ಓಕೆ
ಆದ್ರೆ ಟ್ರಂಪ್ ಮತ್ತೆ ಅದು ಅದು ಅಂತದ್ದು ಇನ್ನೊಬ್ಬ ಮನುಷ್ಯ ಸ್ಕಾಟ್ ಬೆಸೆಂಟ್ ಅವರ ಒಂದು ಈಗೋದಿಂದಾಗಿ ಅದು ಡಿಲೇ ಆಯ್ತು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಆ ಮತ್ತೆ ಈಗಲೂ ಸಹ ಇದ್ರ ಬಗ್ಗೆ ನಾವು ದೊಡ್ಡದಾಗಿ ನಾವು ಹೇಳೋದಕ್ಕಾಗಲ್ಲ. ಯಾಕಂದ್ರೆ ಟ್ರಂಪ್ ಹೇಳಿದ್ದೇನೆ ನಿನ್ನೆ, ಮೋದಿ ಹೇಳಿದ್ದಾರೆ ರಷ್ಯಾದಿಂದ ತೈಲ ತಗೊಳ್ಳೋದಿಲ್ಲ ಅಂತ.
ಹ್ಮ್
ಆದ್ರೆ ಒನ್ ಪಾಯಿಂಟ್ ಫೈವ್ ಏಟ್ ಇದು ಅಂತದ್ದು ಮಿಲಿಯನ್ ಬ್ಯಾರೆಲ್ ಅನ್ನ ಎವ್ರಿ ಡೇ ಅಂತ ತಗೋತಾ ಇದೆಯಲ್ಲ, ಅದ್ರ ಕತೆ ಏನಾಗ್ತದೆ? ಹೀಗಾಗಿ ಅದು ಅದು ಕ್ಲಿಯರ್ ಆಗೋವರೆಗೆ ಇದು ಆ fifty percent tax punitive tax ಇದೆಯಲ್ಲ, ಅದು ಹೋಗುತ್ತೆ ಅಂತ ನಾವು ಗ್ಯಾರಂಟಿಯಾಗಿ ಹೇಳೋದಕ್ಕೂ ಆಗೋದು.
ಅಲ್ಲ, ಇದು ಇದು ಪ್ರೇಮಶೇಖರ ಸರ್, ಇದು ಒಂಥರ ನಾನು ಹೊಡೆದಂಗೆ ಮಾಡ್ತೀನಿ ನೀನು ಅತ್ತಂಗೆ ಮಾಡು ಅನ್ನೋ ಥರ ಕಥೆನಾ ಇದು?
ಹಾ ಒಂದ್ ಒಂದ್ ರೀತಿ ಹಾಗೇನೆ ಹಾಗೇನೆ ಕಾಣ್ತಾ ಇದೆ ಹಾಗೇನೆ ಕಾಣ್ತಾ ಇದೆ. ಇನ್ಫ್ಯಾಕ್ಟ್ ಆಕ್ಚುಲಿ ಇಂಡಿಯಾವನ್ನ ಕಳ್ಕೊಬಾರ್ದಂತ ಅಮೆರಿಕದ ಎಲ್ಲರೂ ಬೈದ ಮೇಲೆ ಟ್ರಂಪ್ ಕೊನೆಗೆ ಆಕ್ಚುಲಿ ಈ ಒಪ್ಪಂದಕ್ಕೆ ಬಂದಿದ್ದಾರೆ. ಅದರಿಂದ ಇದು ಅದೇನು ಅಂದ್ರೆ ದೊಡ್ಡದೇನೋ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಆದ್ರೆ ಈ ಸೆನ್ಸಿಟಿವ್ ಇಂಡೆಕ್ಸ್ ಅಂತ ಏನಿದೆಯೋ ಅಥವಾ ಈ ಮಾರ್ಕೆಟ್ ಅಂತ ಏನಿದೆಯೋ ಅದು ಸಣ್ಣದಕ್ಕೂ ರಿಯಾಕ್ಟ್ ಮಾಡ್ತದೆ.
Okay
ನಿನ್ನೆ ಅನೌನ್ಸ್ ಆದ ಕೂಡಲೇ ರೂಪಾಯಿ ಒಂದು ರೂಪಾಯಿ ಡಾಲರ್ ರೂಪಾಯಿ ಡಾಲರ್ ರೂಪಾಯಿ ಮೌಲ್ಯ ಒಂದು ರೂಪಾಯಿ ಹತ್ತೊಂಬತ್ತು ಪೈಸೆ ಏರ್ಬಿಡ್ತು.
ಓಕೆ
ಓಕೆ, ಅದು ಆಕ್ಚುಲಿ ನಾಳೆ ಆ ಪ್ಯುನಿಟಿವ್ ಟ್ಯಾಕ್ಸ್ ಹೋಗೋದಿಲ್ಲ ಅಂತ ಹೇಳಿದ್ರೆ ಮತ್ತೆ ಅಷ್ಟೇ ಇಳಿದು ಬಿಡಬಹುದು. ಹೀಗಾಗಿ ನಾವು it's too early to come to any conclusion, let us wait and see. ಮತ್ತೆ ಇದು ಡೀಟೇಲ್ ಬರ್ಲಿ ನಮಗೆ agreement ಏನು ಅಂತ ಇನ್ನು ಸ್ಪಷ್ಟವಾಗಿ ಗೊತ್ತಾಗಿಲ್ಲ.
okay correct okay okay.